ಕೋತ್ವಾಲರೇ, ಇವರನ್ನು ಈಗಲೇ ಎಂತಹ ಕಾರಾಗೃಹಕ್ಕೆ ಹಾಕಬೇಕೆಂದರೆ ಇವರಿಗೆ ಕುಡಿಯಲು ಅಲ್ಲಿ ಕಣ್ಣೀರು ಮತ್ತು ತಿನ್ನಲು ಲಾತಗಳು ಸಿಗಲಿ.
ಹೇಳಿ ಮಹಾರಾಜರೇ.
ಮಹಾರಾಜರೇ, ನಾವು ಕಳ್ಳಿಯ ಸಹಾಯಕರಲ್ಲ, ನಿಮ್ಮ ಸಹಾಯಕರು ಮಹಾರಾಜರೇ.
ನಮ್ಮ ದುರ್ಭಾಗ್ಯ, ನಾವಿವರ ಸೇವಕರು.
ಅಸಂಭವ! ನಿರ್ಲಜ್ಜರೇ, ನಿರ್ಬುದ್ಧಿಗಳೇ, ನಿರ್ ನಿರ್
ಮಹಾರಾಜರೇ, ನಿರಾಧಾರ.
ಮೂರ್ಖ! ವೇಷಭೂಷಣದಲ್ಲಿ ಹೆಣ್ಣಾಗಿದ್ದು ಧ್ವನಿಯಲ್ಲಿ ಗಂಡಸಾಗಿರುವವರು ನಮ್ಮ ಸೇವೆಯಲ್ಲಿರುವುದು ಬೇಡ.
ಆದರೆ ಮಹಾರಾಜರೇ, ನೀವೇ ನಮ್ಮನ್ನು ನೇಮಿಸಿದ್ದೀರಿ ಮಹಾರಾಜರೇ. ನೀವೇ ನಮ್ಮನ್ನು ಪ್ರೀತಿಯಿಂದ ನೋಡಿಕೊಂಡಿದ್ದೀರಿ ಮಹಾರಾಜರೇ. ಇಲ್ಲೋಡಿ ಮಹಾರಾಜರೇ, ಇಲ್ಲೋಡಿ,
ಗುರುಗಳೇ,
ಗುರುಗಳೇ, ನೀವು?
ಗುರುಗಳೇ, ನೀವು ಇಲ್ಲಿ ಈ ವೇಷದಲ್ಲಿ?
ಮಕ್ಕಳನ್ನು ಕದಿಯುವ ವೇಷಭೂಷಣ.
ಮಕ್ಕಳ ಕಳ್ಳರ ವೇಷ?
ಇಲ್ಲ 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 ಇಲ್ಲ, ನನ್ನ ಮಾತಿನ ಅರ್ಥ ಏನಂದ್ರೆ ಮಕ್ಕಳನ್ನು ಕದಿಯುವ ಕಳ್ಳಿಯನ್ನು ಹಿಡಿಯುವ ವೇಷಭೂಷಣ.
ಎಲ್ಲಿ ಮಕ್ಕಳ ಕಳ್ಳಿ? ಅವಳನ್ನು ಇನ್ನೂ ಏಕೆ ಹಿಡಿದಿಲ್ಲ?
ಹಿಡ್ಕೊಂಡಿದ್ವಿ ಮಹಾರಾಜರೇ, ರಾಮಕೃಷ್ಣನನ್ನು.
ನನ್ನನ್ನು ಯಾಕೆ ಹಿಡ್ಕೊಂಡ್ರಿ? ಮಕ್ಳ ಕಳ್ಳಿನ ಹಿಡ್ಕೋಬೇಕಿತ್ತಲ್ವಾ?
ಎಷ್ಟು ಸುಳ್ಳು ಹೇಳ್ತಾರೆ ನೋಡಿ.
ಹೌದು ಮಹಾರಾಜರೇ, ನಾವು ಅವಳನ್ನೇ ಹಿಡಿಯಲು ಹೊರಟಿದ್ದೆವು. ಆದರೆ ಈ ಪಂಡಿತ ರಾಮಕೃಷ್ಣರು ಮಧ್ಯದಲ್ಲಿ ಅದೆಲ್ಲಿಂದ ಓಡಿ ಬಂದರೋ ಗೊತ್ತಿಲ್ಲ. ಅಷ್ಟೇ, ಎಲ್ಲವೂ ಹಾಳಾಯಿತು. ಮತ್ತೆ ನಮ್ಮ ಪೂರ್ಣ ಯೋಜನೆಯನ್ನು ವಿಫಲ ಮಾಡಿದರು ಇವರು.
ಗುರುಗಳಂತೂ ನಿಜವಾಗ್ಲೂ ಅಸತ್ಯದ ಪೂಜಾರಿನೇ.
ಮಹಾರಾಜರೇ, ಒಂದೇ ಕ್ಷಣ ಈ ಪಂಡಿತ ರಾಮಕೃಷ್ಣರು ಬರದೇ ಹೋಗಿದ್ದರೆ ಆ ಕಳ್ಳಿ ನಮ್ಮ ತೋಳಿನಲ್ಲಿ ಬಂದಿಯಾಗುತ್ತಿದ್ದರು.
ತೋಳಲ್ಲಿ?
ಇಲ್ಲ, ಕೈಯಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಿದ್ದಳು. ಪಂಡಿತ ರಾಮಕೃಷ್ಣರೇ, ಸಮಸ್ಯೆಯನ್ನು ನಿಮ್ಮ ಕೈಯಿಂದ ಬಗೆಹರಿಸಲಾಗದಿದ್ದರೆ ಹೆಚ್ಚು ಮಾಡಲು ಹೋಗಬೇಡಿ. ಆ ಕಳ್ಳಿ ನಮ್ಮ ಕೈಯಿಂದ ತಪ್ಪಿಸಿಕೊಂಡು ಬಿಟ್ಟಳು. ನಿಮ್ಮ ಕಾರಣದಿಂದ, ಕೇವಲ ನಿಮ್ಮ ಕಾರಣದಿಂದ.
ಹೌದು ಮಹಾರಾಜರೇ, ನಾವು ಪಂಡಿತ ರಾಮಕೃಷ್ಣರಿಗೆ ರಣತಂತ್ರದಿಂದ ಮುಂದುವರೆಯಲು ಹೇಳಿದ್ದೆವು. ನಿಮಗೆ ಹೇಳಿದ್ದೆ ತಾನೆ, ನೀವು ಆತುರದಿಂದಲ್ಲ ಬುದ್ಧಿವಂತಿಕೆಯಿಂದ ಹಿಡಿಯಿರಿ ಎಂದು. ಮಹಾರಾಜರೇ, ಗುರುಗಳು ಸತ್ಯ ಹೇಳುತ್ತಿದ್ದಾರೆ. ಪಂಡಿತ ರಾಮಕೃಷ್ಣರೇ, ನೀವು ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯಲಿಲ್ಲವೆಂದರೆ ಅದನ್ನು ಹಾಳು ಮಾಡಬೇಡಿರಿ.
ಮಂತ್ರಿಗಳೇ, ನೀವುನಾ?
ಅದು
ಪಂಡಿತ ರಾಮಕೃಷ್ಣರೇ, ನಾವು ನಿಮಗೆ ಹೇಳಿದ್ದೆವು, ಸಮಸ್ಯೆಯನ್ನು ಪರಿಹರಿಸಲಾಗದಿದ್ದರೆ ಕಡೆ ಪಕ್ಷ ಅದನ್ನು ಹೆಚ್ಚಿಸಬೇಡಿ. ನಿಮ್ಮಿಂದಲೇ ಈಗ ಕಳ್ಳಿ ತಪ್ಪಿಸಿಕೊಂಡಿದ್ದಾಳೆ. ಮೂರ್ಖ
ಮೂರ್ಖ.
ಕಳ್ಳಿ ತಪ್ಪಿಸ್ಕೊಂಡ್ಲಲ್ವಾ? ಎಲ್ಲ ನಿಮ್ಮಿಂದಾನೇ ಆಗಿದ್ದು.
ನನ್ನಿಂದನಾ? ನೀವಿಬ್ರೇನ್ ಮಾಡಿದ್ರಿ? ನಾನು ಹೇಳ್ದೆ ತಾನೆ ಯಾರನ್ನೂ ಹೊರಗ್ ಬಿಡ್ಬೇಡಿ, ಹಿಡ್ಕೊಳ್ಳಿ ಅಂತ.
ಹೌದು, ಹಿಡ್ಕೊಂಡ್ವಲ್ಲ.
ಏನ್ ಹಿಡ್ಕೊಂಡ್ರಿ?
ಪಂಡಿತ ರಾಮಕೃಷ್ಣರೇ, ಈ ರೀತಿಯ ಗೆಜ್ಜೆ ನಿಮಗೆ ಮೊದಲು ಸಿಕ್ಕಿತ್ತಲ್ಲವೇ?
ಈ ರೀತಿಯದ್ದಲ್ಲ, ಇದೇ ಸಿಕ್ಕಿದ್ದು. ಈ ಚಿಹ್ನೆಯನ್ನು ಸಹ ನಾನೇ ಮಾಡಿದ್ದೆ. ಇಲ್ಲಿ ನೋಡಿ, ಇದರಲ್ಲಿ ಒಂದು ಗೆಜ್ಜೆನೂ ಇಲ್ಲ. ಇದನ್ನ ನಾನು ಬೇಕು ಅಂತಾನೆ ಗುಡಿಯಲ್ಲಿ ಬೀಳ್ಸಿದ್ದೆ. ಇದು ಮತ್ತೆ ಸಿಕ್ಕಿರೋದನ್ನ ನೋಡಿದ್ರೆ ಆ ಭಜನಿ ದೇವಿಗೂ ಹಾಗೂ ಆ ಕಳ್ಳಿಗೂ ಏನೋ ಸಂಬಂಧ ಖಂಡಿತವಾಗ್ಲೂ ಇದೆ. ಅವರಿಬ್ರಿಗೂ ಏನೋ ಒಂದು ಉದ್ದೇಶ ಇದೆ. ಶೀಘ್ರವಾಗಿ ಅದನ್ನ ಕಂಡುಹಿಡಿಬೇಕು.
ಪಂಡಿತ ರಾಮಕೃಷ್ಣರೇ, ಈಗ ಉದ್ದೇಶವನ್ನು ತಿಳಿದುಕೊಂಡು ಏನು ಪ್ರಯೋಜನ? ಮಕ್ಕಳು ಪುನಃ ತಮ್ಮ ಮನೆಗೆ ಹಿಂದಿರುಗುತ್ತಿದ್ದಾರೆ.
ಏನ್ ಹೇಳಿದ್ರಿ?
ಅದನ್ನ ಹೇಳಲೆಂದೇ ನಾನು ಇಲ್ಲಿಗೆ ಬಂದಿದ್ದು. ಇಲ್ಲಿ ಬೇರೆನೇ ನಡೆಯುತ್ತಿತ್ತು. ಎಲ್ಲಾ ಮನೆಗಳಿಗೂ ಮಕ್ಕಳು ಹಿಂದಿರುಗುತ್ತಿದ್ದಾರೆ. ಯಾರ ಮನೆಯಲ್ಲಿ ಬಿಳಿ ಬಣ್ಣದ ಬಟ್ಟೆ ಕಟ್ಟಿತ್ತೋ ಆ ಮಕ್ಕಳೆಲ್ಲ ಹಿಂದಿರುಗುತ್ತಿದ್ದಾರೆ.
ಏನ್ ಹೇಳಿದ್ರಿ?
ನಾನು ಅದನ್ನು ಹೇಳಲೆಂದೇ ಇಲ್ಲಿಗೆ ಬಂದೆ.
ಅದ್ರ ನಂತರ
ಇಲ್ಲಿ ಏನೇನೋ ನಡೆಯುತ್ತಿತ್ತು. ಅಂದರೆ ಯಾರ ಮನೆಯಲ್ಲಿ ಬಿಳಿಯ ಬಣ್ಣದ ಬಟ್ಟೆ ಕಟ್ಟಿತ್ತೋ
ಆ ಮನೆಯಲ್ಲಿರೋ ಮಕ್ಕಳು ಹಿಂದಿರುಗಿದ್ದಾರೆ.
ಏನೋ ನನಗೆ ಅರ್ಥವಾಗಲಿಲ್ಲ ರಾಮಕೃಷ್ಣರೇ.
ಮಂತ್ರಿಗಳೇ, ಏನೋ ಒಂದು ಸಂಬಂಧ ಖಂಡಿತವಾಗ್ಲೂ ಇದೆ.
ಏನು? ಯಾವ ರೀತಿಯ ಸಂಬಂಧ?
ಆ ಹಸಿರು ಬಟ್ಟೆ ನಮ್ಗೆ ಎಲ್ಲಿಂದ ಸಿಕ್ತು?
ಭಜನಿ ದೇವಿಯ ಮನೆಯಲ್ಲಿ.
ಹಾಗಾದ್ರೆ ನಾವು ಮುಂದಿನ ಪರೀಕ್ಷೆ ಮಾಡೋದಕ್ಕೆ ಎಲ್ಲಿಗೆ ಹೋಗ್ಬೇಕು?
ಭಜನಿ ದೇವಿಯ ಮನೆಗೆ.
ಸದ್ಯ ಗೊತ್ತಾಯ್ತಲ್ಲ, ನಡೀರಿ, ಪ್ರಸ್ಥಾನಿಸಿ.
ನಡೆಯಿರಿ.
ದೇವಿ, ನನ್ನೆಲ್ಲ ಒಡವೆಗಳನ್ನು ತೆಗೆದುಕೊಂಡು ಬಿಡಿ. ಎಲ್ಲ ಹಾರ, ಗೆಜ್ಜೆಗಳು ಪ್ರಭುಗಳ ಚರಣಕ್ಕೆ ಅರ್ಪಿಸಿ. ನೀವು ನನಗೆ ಆಶೀರ್ವದಿಸಿ, ನನ್ನ ಮಗು ನನ್ನ ಮನೆಗೆ ಹಿಂತಿರುಗಲಿ ಎಂದು.
ಚಿಂತಿಸಬೇಡಿ. ನೀವು ನಿಮ್ಮ ಎಲ್ಲವನ್ನೂ ಪ್ರಭುಗೆ ಅರ್ಪಣೆ ಮಾಡಿದ್ದೀರಿ. ನಿಮಗೆ ನಿಮ್ಮ ಸಂತಾನ ಖಂಡಿತವಾಗಿಯೂ ಸಿಗುತ್ತಾನೆ. ಇದನ್ನು ತೆಗೆದುಕೊಳ್ಳಿ. ಈ ಪ್ರಸಾದವನ್ನು ನೀವು ತಿಂದು ನಂತರ ಈ ಬಟ್ಟೆಯನ್ನು ಬಾಗಿಲಿಗೆ ಕಟ್ಟಿಬಿಡಿ.
ಮಂತ್ರಿಗಳೇ, ಬಣ್ಣ ನೋಡಿದ್ರಾ?
ಆ ವಸ್ತ್ರವು ಬಿಳಿಯದು, ಹೊಳೆಯುತ್ತಿದೆ.
ಹೊಳಿತಾ ಇದ್ಯಾ?
ಅವರ ಮುಖದ ಬಣ್ಣ ಅಲ್ಲ, ಬಟ್ಟೆ ಬಣ್ಣ ನೋಡಿ. ಈ ಬಾರಿ ಹಸಿರು ವಸ್ತ್ರ ಅಲ್ಲ, ಬಿಳಿ ವಸ್ತ್ರವನ್ನು ಕೊಟ್ಟಿದ್ದಾರೆ. ಯಾರ್ಯಾರ ಮನೆಯಲ್ಲಿ ಮಕ್ಕಳು ಹಿಂದಿರುಗಿ ಬಿಳಿ ವಸ್ತ್ರ ಸಿಕ್ಕಿದ್ಯೋ ಅದೇ ಬಿಳಿ ವಸ್ತ್ರ.
ಅರ್ಥವಾಯಿತು.
ಆದರೆ ನನಗೆ ಅರ್ಥವಾಗಲಿಲ್ಲ.
ಕೊತ್ವಾಲ ಮಹೋದಯರೇ, ಹಸಿರು ವಸ್ತ್ರನೂ ಭಜನಿ ದೇವಿಯವರೇ ಕೊಟ್ಟಿದ್ದು. ಈಗ ಬಿಳಿ ವಸ್ತ್ರನೂ ಭಜನಿ ದೇವಿಯವರೇ ಕೊಡ್ತಿದ್ದಾರೆ. ಪ್ರಜೆಗಳತ್ರ ಒಳ್ಳೆ ದಕ್ಷಿಣೆ ತಗೊಂಡು. ಅಂದ್ರೆ ಹಸಿರು ವಸ್ತ್ರ ಕೊಟ್ರೆ ಅಲ್ಲಿಂದ ಮಕ್ಕಳನ್ನ ಕದಿಬೇಕು ಅಂತ, ಹಾಗೂ ಬಿಳಿ ವಸ್ತ್ರನ ಕೊಟ್ರೆ ಅಲ್ಲಿಗೆ ಮಗುನ ಹಿಂದಿರುಗಿಸ್ಬೇಕು ಅಂತ. ಇದಂತೂ ಸ್ಪಷ್ಟವಾಗಿ ಕಳ್ಳತನದ ಹಾಗೆ ಕಾಣಿಸ್ತಿದೆ.
ಪಂಡಿತ ರಾಮಕೃಷ್ಣರೇ, ಇಲ್ಲಿ ಭಕ್ತರು ಹಾಗೂ ಭಾವನೆಯ ನಡುವೆ ವ್ಯಾಪಾರವೇ ನಡೆಯುತ್ತಿದೆ. ನಾವು ಶೀಘ್ರವಾಗಿ ಮಹಾರಾಜರಿಗೆ ತಿಳಿಸಬೇಕು.
ಮಹಾರಾಜರಿಗೆ ಹೇಳಲೇಬೇಕು, ಅವರ ಹತ್ರ ಅನುಮತಿ ತಗೋಬೇಕಲ್ವಾ?
ಪಂಡಿತ ರಾಮಕೃಷ್ಣ ಇಲ್ಲಿ ಮತ್ತೆ ಬಂದನಾ? ಅವಶ್ಯವಾಗಿ ಏನೋ ಒಂದು ದೊಡ್ಡ ಉಪಾಯ ಮಾಡಿರಬೇಕು. ನಾವು ಎಚ್ಚರದಿಂದ ಇರಬೇಕು.
ಆಗಲಿ ಮಹಾರಾಜರೇ, ಈ ಸಮಸ್ಯೆಯನ್ನು ನಾನು ಹಾಳು ಮಾಡಿದರೆ ಇದಕ್ಕೆ ಪರಿಹಾರವನ್ನು ನಾನೇ ನೀಡುವೆ. ನಾನು ಸ್ವತಃ ನನ್ನ ಮಗು ಹಾಗೂ ಇಡೀ ವಿಜಯನಗರವನ್ನು ಕಾಪಾಡಲು ಅಸಮರ್ಥನಾಗಿದ್ದರೆ ನನ್ನ ಈ ಸ್ಥಾನಕ್ಕೆ ಪ್ರಯೋಜನವೇ ಇರುವುದಿಲ್ಲ. ನಾನು ನಾಳೆ ಸೂರ್ಯೋದಯಕ್ಕೂ ಮೊದಲು ಆ ಕಳ್ಳಿಯನ್ನು ಹಿಡಿಯದೇ ಹೋದರೆ ನಾನು ಎಲ್ಲವನ್ನೂ ತ್ಯಜಿಸುವೆ. ನನಗೆ ಕೇವಲ ನಿಮ್ಮ ಅನುಮತಿ ಬೇಕು, ಈ ಸಮಸ್ಯೆಗೆ ಪರಿಹಾರವನ್ನು ಹುಡುಕಲು ಹಾಗೂ ನನ್ನ ಪರಿವಾರದ ಸುರಕ್ಷತೆಯನ್ನು ಕಾಪಾಡಲು.
ಇವ್ರಂತೂ ಅನುಕೂಲಗಳಿಂದ ದೂರನೇ ಓಡ್ತಾ ಇರ್ತಾರೆ.
ಗುರುಗಳೇ, ಈ ಸಮಸ್ಯೆ ನಿಮ್ಮದು. ಇದರಲ್ಲಿ ನಿಮ್ಮ ಅಭಿಪ್ರಾಯವೇನು?
ಏನು ಹೇಳುವುದು ಮಹಾರಾಜರೇ, ಈ ರೀತಿ ಪಂಡಿತ ರಾಮಕೃಷ್ಣರು ಸಮಸ್ಯೆಯನ್ನು ಬಗೆಹರಿಸಲು ಮಧ್ಯೆ ಮಧ್ಯೆ ಪ್ರವೇಶಿಸಿ ತೊಂದರೆಯನ್ನು ಕೊಡುತ್ತಿದ್ದರೆ ಏನು ಮಾಡುವುದು ಮಹಾರಾಜರೇ? ಆಗಲಿ ಮಹಾರಾಜರೇ, ಅವರಿಗೆ ನೀವು ಇನ್ನೊಂದು ಅವಕಾಶವನ್ನು ಕೊಡಿ, ನೋಡೇ ಬಿಡುವ ಏನು ಮಾಡುತ್ತಾರೆಂದು. ಅವರಿಗೂ ಶಾಂತಿ ಸಿಗುತ್ತದೆ, ಮತ್ತೆ ನಾವು ಕೂಡ ಶಾಂತಿಯಿಂದ ಇರಬಹುದು.
ಒಳ್ಳೆಯದು. ಪಂಡಿತ ರಾಮಕೃಷ್ಣರೇ, ಈ ಸಮಸ್ಯೆಯನ್ನು ಪರಿಹರಿಸಲು ನಿಮಗೆ ಕಡೆಯ ಅವಕಾಶ ನೀಡುತ್ತಿದ್ದೇವೆ. ಆದರೆ ನೆನಪಿರಲಿ, ನಮ್ಮ ಅಳಿಯನಿಗೆ ಏನೂ ಆಗಬಾರದು.
ಆಗಲಿ ಮಹಾರಾಜರೇ.
ಎತ್ಕೊಳ್ಳಿ.
ಈಗಲಷ್ಟೇ ಇಷ್ಟು ದೊಡ್ಡ ಆಜ್ಞೆಯನ್ನು ತೆಗೆದುಕೊಂಡೆ.
ಮನೆಯ ಎಲ್ಲ ಸಾಮಗ್ರಿ ಎತ್ಕೊಳ್ಳಿ ಹಾಗೂ ವಿಜಯನಗರದಿಂದ ಪಲಾಯನ ಆಗೋ ತಯಾರಿ ಮಾಡಿ. ಮಹಾರಾಜರು ನಮ್ಮನ್ನ ಆಸ್ಥಾನದಿಂದ ಹೊರಗೆ ಹಾಕೋಕ್ಕೂ ಮುಂಚೆ ನಾವೇ ವಿಜಯನಗರದಿಂದ ಹೊರಗಡೆ ಹೊರಟೋಗೋಣ ಅಮ್ಮ.
ಅದರ ಅವಶ್ಯಕತೆ ಬರುವುದಿಲ್ಲ.
ಪಂಡಿತ ರಾಮಕೃಷ್ಣರೇ, ನೀವು ಸಾಕ್ಷಿಯ ಬಗ್ಗೆ ಮಹಾರಾಜರಿಗೆ ಏಕೆ ಹೇಳಲಿಲ್ಲ?
ಮಂತ್ರಿಗಳೇ, ಇದು ಸಾಕ್ಷಿ ನೀಡುವ ಸಮಯವಲ್ಲ. ಈಗ ಆ ಕಳ್ಳಿಯನ್ನು ಎಲ್ಲರ ಸಮ್ಮುಖದಲ್ಲಿ ಹಿಡಿಯುವ ಸಮಯ. ಆಗಲೇ ಅವಳ ಸತ್ಯ ಎಲ್ಲರಿಗೂ ತಿಳಿಯುವುದು.
ಆದರೆ ಪಂಡಿತ ರಾಮಕೃಷ್ಣರೇ, ನೀವು ಆ ಕಳ್ಳಿಯನ್ನು ಹೇಗೆ ಕಂಡುಹಿಡಿಯುತ್ತೀರಿ?
ನಾನಲ್ಲ, ನನ್ನ ಸಿಂಹ ಹಿಡಿಯುವುದು.
ಸಿಂಹವೇ?
ಓ ಸಿಂಹ, ನಾನಾ? ನಾನು ಸಿದ್ಧನಾಗಿದ್ದೇನೆ ಅಪ್ಪ, ನಿಮ್ಮ ಸಹಾಯ ಮಾಡುವುದಕ್ಕೆ.
ಆದರೆ ನೀವು ಏನು ಮಾಡಲು ಬಯಸುತ್ತಿದ್ದೀರಿ?
ನಾನೇನು ಮಾಡುವುದಿಲ್ಲ, ಮಾಡಿಸುತ್ತೇನೆ. ಭಾಸ್ಕರನ ಕಳ್ಳತನ.
ಏನು?
ಭಾಸ್ಕರನ ಕಳ್ಳತನ? ನೋಡ್ತೀಯಾ, ನಾನು ಹೇಳಲಿಲ್ಲವೇ? ಈ ಪಂಡಿತ ರಾಮಕೃಷ್ಣ ಏನೋ ದೊಡ್ಡ ಯೋಜನೆ ಮಾಡುತ್ತಿದ್ದಾನೆಂದು ನಾನು ಹೇಳಲಿಲ್ಲವೇ?
ನಿಮಗ್ ನನ್ ಕಂಡ್ರೆ ಇಷ್ಟ ಇಲ್ಲ ಅಂದ್ರೆ ನನ್ನನ್ನ ಅರಮನೆಲೇ ಬಿಟ್ಬಿಡಿ, ನಾನು ಇಲ್ಲೇ ಇರ್ತೀನಿ.
ನೀವು ಈಗ ಏನು ಹೇಳುತ್ತಿರುವಿರಿ ಪಂಡಿತ ರಾಮಕೃಷ್ಣರೇ?
ಮಂತ್ರಿಗಳೇ, ಇದೊಂದೇ ಉಪಾಯವಿರುವುದು ಭಜನಿ ದೇವಿಯನ್ನು ಹಿಡಿಯಲು. ಈಗ ನೀವು ಕೇವಲ ಆ ಹಸಿರು ಬಟ್ಟೆಯನ್ನು ಕಟ್ಟಲು ಒಂದು ಮನೆಯನ್ನು ಕೊಡಿ.
ಆದರೆ ಪಂಡಿತ ರಾಮಕೃಷ್ಣರೇ, ಈ ಕೆಲಸವನ್ನು ನಿಮ್ಮ ಮನೆಯಿಂದಲೇ ಮಾಡಬಹುದಲ್ಲವೇ?
ಇಲ್ಲ ಮಂತ್ರಿಗಳೇ, ಅಲ್ಲಿ ಅವಳು ಹುಷಾರಾಗಿ ಬರುವಳು. ನನಗೆ ಎಂತಹ ಮನೆಯ ಅವಶ್ಯಕತೆ ಇದೆ ಎಂದರೆ ಆ ಹಸಿರು ಬಟ್ಟೆಯನ್ನು ನೋಡಿ ನಿಶ್ಚಿಂತೆಯಾಗಿ ಬರಬೇಕು. ಆಗಲೇ ಎಲ್ಲರಿಗೂ ತಿಳಿಯುವುದು ಅವಳ ಸತ್ಯ.
ಅಯ್ಯಯ್ಯೋ, ಭಜನಿ ದೇವಿ ಎಂತಹ ಸಾಧ್ವಿ, ಮುಗ್ಧೆ, ರೂಪವತಿ, ಅದ್ಭುತ ಚಮತ್ಕಾರಿ.
ಸಾಕು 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 ಗುರುಗಳೇ, ಇಷ್ಟೊಂದು ಪರ್ಯಾಯ ಪದಗಳನ್ನ ನಿಲ್ಲಿಸಿ ಮುಂದುವರಿಸಿ.
ಸುಮ್ಮನಿರು. ಅಂತಹ ಸ್ತ್ರೀಯನ್ನು, ಅಂತಹ ಸಾಧ್ವಿ ಸ್ತ್ರೀಯನ್ನು ಕಳ್ಳಿ ಎಂದು ಹೇಗೆ ಹೇಳುತ್ತಾನೆ? ಇಲ್ಲ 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 ಇಲ್ಲ, ನಾವು ನೋಡ್ತೀವಿ. ನಾವಿರುವಾಗ ಯಾರು ಭಜನಿ ದೇವಿಯನ್ನು ಸಿಕ್ಕಿ ಹಾಕಿಸುತ್ತಾರೆ?
ಎಲ್ಲವೂ ಆಗಿದೆ. ಆ ಕಳ್ಳಿಯನ್ನು ಹಿಡಿಯಲು ಬೇಕಾಗಿರುವ ಎಲ್ಲ ಕೆಲಸಗಳೂ ಆಗಿದೆ. ಈಗ ಮೂವರು ನಿಮ್ಮ ಕರ್ತವ್ಯಗಳನ್ನು ನೆನಪಿಟ್ಟುಕೊಳ್ಳಿ. ಆಗಲೇ ಈ ಸಮಸ್ಯೆಗೆ ಎಲ್ಲರಿಗೂ ಪರಿಹಾರ ಸಿಗುವುದು. ಹಾ ಅಮ್ಮ, ನೀನು ಹಿಂದಿನ ಬಾಗ್ಲಲ್ಲಿ ಕೋಲಿಡ್ಕೊಂಡು ಹುಷಾರಾಗಿ ನಿಂತಿರು.
ಈ ಬಾರಿ ಕೋಲಿನ ಜೊತೆಗೆ ಈ ಶಸ್ತ್ರನೂ ಹಿಡಿದು ನಿಂತ್ಕೋತೀನಿ. ನಾನು ನೋಡ್ತೀನಿ ಆ ಕಳ್ಳಿ ನನಗೆ ಕತ್ತಿ ಹೇಗ್ ತೋರಿಸ್ತಾಳೆ ಅಂತ.
ಏನಾದ್ರೂ ಮಾಡಮ್ಮ, ಆದ್ರೆ ಆ ಕಳ್ಳಿ ಮಾತ್ರ ನಮ್ ಕೈಯಿಂದ ತಪ್ಪಿಸ್ಕೋಬಾರ್ದು. ಹಾ ಶಾರದಾ, ನೀನು ಆ ತೊಟ್ಲತ್ರ ನಿದ್ದೆ ಮಾಡ್ತಿರೋ ಹಾಗೆ ನಾಟಕ ಮಾಡು.
<laughs> ಖಂಡಿತ ಈ ಕೆಲ್ಸನಾದ್ರೆ ನಾನು ಆರಾಮಾಗಿ ಮಾಡ್ತೀನಿ. ನಾನು ಅಮ್ಮ ಯಾವಾಗ್ಲೂ ಜಾಸ್ತಿ ಕೆಲ್ಸ ಕೊಟ್ಟಾಗ ನಾನು ಹೀಗೆ ನಾಟಕ ತಾನೇ ಮಾಡೋದು. ತಮಾಷೆ ಮಾಡ್ದೆ ಅಮ್ಮ, ತಮಾಷೆ. ಹಾ.
ಶಾರದಾ ಮಹಾತಾಯಿ, ಇದು ತಮಾಷೆ ಮಾಡೋ ಸಮಯ ಅಲ್ಲ. ನಿದ್ದೆ ಮಾಡೋ ತರ ನಾಟಕ ಮಾಡು, ನಿಜವಾಗ್ಲೂ ಮಲ್ಕೋಬೇಡ. ಹಾಗೂ ಆ ಕಳ್ಳಿನ ನೋಡ್ತಿದ್ದ ಹಾಗೆ ಗುಂಡಪ್ಪಂಗೆ ಸಂಕೇತ ಕೊಡು. ಗುಂಡಪ್ಪ, ನೀನು ಆ ಮೂಲೆಯಲ್ಲಿ ಬಚ್ಚಿಟ್ಕೊಂಡಿರು. ಶಾರದಾ ಸಂಕೇತ ಕೊಟ್ಟಿದ್ ಕೂಡ್ಲೆ ಆ ಗಂಟೆ ಬಾರ್ಸು. ಗಂಟೆಯ ಶಬ್ದ ಕೇಳಿದ ಕೂಡ್ಲೆ ನಾನು ಮಂತ್ರಿಗಳು ಸೈನಿಕರನ್ನ ಕರ್ಕೊಂಡು ಇಲ್ಲಿಗೆ ಬರ್ತೀವಿ ಹಾಗೂ ಆ ಕಳ್ಳಿನ ಹಿಡ್ಕೋತೀವಿ. ಎಲ್ರಿಗೂ ಅರ್ಥ ಆಯ್ತಾ?
ಶಬ್ಬಾಸ್ ಲಾಮ, ಒಳ್ಳೆ ಉಪಾಯ. ನಾನು ನಿನ್ನಿಂದ ಇದನ್ನೇ ಬಯಸ್ತಿದ್ದೆ.
ಓ ಗಂಟೆ ಗುಂಡಪ್ಪ, ನೀವೆಲ್ರೂ ನನ್ನ ಯೋಜನೆ ಮೇಲೆ ಕಲ್ಲು ಹಾಕ್ಬೇಡಿ. ನಿಮ್ಮ ನಂಬಿಕೆ ಮೇಲೇನೆ ಭಾಸ್ಕರನ ಜೀವನನ ಪಣಕ್ಕಿಟ್ಟಿದ್ದೀನಿ. ಭಾಸ್ಕರ, ಈ ಲಕ್ಷ್ಯದ ನಿಜವಾದ ಸೇನಾಧಿಪತಿ ನೀನೇ. ನನ್ನನ್ನ ಕ್ಷಮಿಸು. ಈ ವಯಸ್ಸಲ್ಲಿ ನಾನು ನಿನ್ನ ಸಮಸ್ಯೆಗೆ ತರ್ತಿದ್ದೀನಿ.
ಅಪ್ಪ, ಇದೇನ್ ಹೊಸ ವಿಷ್ಯ ಅಲ್ಲ. ನಾನ್ ಹುಟ್ದಾಗಿಂದ ನಿನ್ ಎಲ್ಲಾ ಸಂಕಷ್ಟಗಳಲ್ಲೂ ನಾನ್ ನಿನಗೆ ಜೊತೆಯಾಗಿಲ್ವಾ? ಬಿಡಿ, ನಿಮ್ಗದ್ ಗೊತ್ತೇ ಆಗಿರಲ್ಲ. ಎಲ್ಲಾ ಸಮಸ್ಯೆ ಬಗೆಹರ್ದಂಗೆ ಇದೂ ಆಗತ್ತೆ. ನೀವು ಚಿಂತೆ ಮಾಡ್ಬೇಡಿ.
ನೀನೇನ್ ಚಿಂತೆ ಮಾಡ್ಬೇಡ, ದೇವ್ರು ನಮ್ ಜೊತೆನೇ ಇದ್ದಾನೆ. ಈ ಸಮಸ್ಯೆಯಲ್ಲಿ ನನಗ್ ಸಹಾಯ ಮಾಡು. ಹಾ, ಇಲ್ನೋಡು, ಇದರಲ್ಲಿ ಸುಗಂಧ ಭರಿತ ಎಳ್ಳಿನ ಬೀಜಗಳಿವೆ.
ಇದು ಸುಗಂಧ ಅಲ್ಲ, ದುರ್ಗಂಧ. ನನ್ನಿಂದ ಸ್ವಲ್ಪ ದೂರ ಇಡು ಅಪ್ಪ, ಅಕ್ಷಿ ಬರುತ್ತೆ ಈಗ.
ಇದು ಸರಿಯಾದ ಸಮಯದಲ್ಲಿ ಸರಿಯಾದ ಸ್ಥಾನದಲ್ಲಿ ಬೀಳೋ ಹಾಗೆ ನೋಡ್ಕೋ. ನಾನು ಹೇಳೋದು ಅರ್ಥ ಆಗ್ತಿದೆ ಅಲ್ವಾ?
ಹಾ ಅಪ್ಪ, ನನ್ಗೆಲ್ಲ ಅರ್ಥ ಆಯ್ತು. ಇದು ನಿಮ್ಮ ಎರಡನೇ ಯೋಜನೆ. ಮೊದಲನೇ ಯೋಜನೆಯಲ್ಲಿ ಕಳ್ಳಿ ಸಿಕ್ಕಾಕೊಂಡಿಲ್ಲ ಅಂದ್ರೆ ಇದನ್ನ ಉಪಯೋಗ್ಸಕ್ಕೆ.
ನಿನಗರ್ಥ ಆಗ್ಲಿಲ್ಲ ಅಂದ್ರೂ ಆ ದೇವ್ರು ಅರ್ಥ ಮಾಡ್ಕೋತಾನೆ. ಅವನೇ ನಮ್ಗೆ ಸಹಾಯನೂ ಮಾಡ್ತಾನೆ.
ರಾಮಕೃಷ್ಣನ ಮಗುವನ್ನು ಕದಿಯುವುದು ಕುರಿಯೊಂದಿಗೆ ಬೇಟೆಯಾಡಿದಂತೆ ಎಂದು ಹೇಳಿದೆಯಲ್ಲ, ನನ್ಗೇನ್ ಗೊತ್ತಿತ್ತು ಆ ಕುರಿ ಇಷ್ಟೊಂದು ಬುದ್ಧಿವಂತ ಎಂದು, ಮತ್ತೆ ಆ ಮೂರು ಪಂಡಿತರು ಅಷ್ಟು ಮೂರ್ಖರೆಂದು. ಮತ್ತೆ ಆ ಪಂಡಿತ ತಾತಾಚಾರ್ಯ, ಅವನಿಗೆ ಅರ್ಥ ಮಾಡ್ಸೋದು ಎಷ್ಟು ಕಷ್ಟ ನಿನಗ್ ಗೊತ್ತಾ?
ಅವನ ಮಾತಿನ ಧ್ವನಿ ನನ್ನ ಕಿವಿಯಲ್ಲಿ ಇನ್ನೂ ಹಾಗೆಯೇ ಉಳಿದಿದೆ.
ಭಜನಿ ದೇವಿ ಎಲ್ಲಿದ್ದೀರಾ? ಭಜನಿ ದೇವಿ,
ಇಲ್ ನೋಡು, ನೋಡು, ಈಗ್ಲೂ ಕೇಳಿಸ್ತಾ ಇದೆ.
ಭಜನಿ ದೇವಿ, ನೀವು ಎಲ್ಲಿದ್ದೀರಾ? ನಾವು ಅಲ್ಲಿ ಹೊರಗೆ ಇದ್ದೆವು.
ನಾವು ಇಲ್ಲಿದ್ದೇವೆ.
ನೀವು ಇದು ಇದು ಏನು?
ಯಾರು ನನ್ನ ಬಗ್ಗೆ ಯೋಚಿಸುತ್ತಾರೋ ಅವರಿಗೆ ನನ್ನ ವಿಶೇಷ ರೂಪದ ದರ್ಶನವಾಗುತ್ತದೆ.
ಇಲ್ಲಿ ಕೂಡ, ಅಲ್ಲಿ ಕೂಡ, ಅಲ್ಲಿ ಕೂಡ, ಇಲ್ಲಿ ಕೂಡ. ನಿಜವಾಗಲೂ ನೀವು ಎಲ್ಲ ಜಾಗದಲ್ಲೂ ಇದ್ದೀರಿ. ನಿಮ್ಮದು ದಿವ್ಯಾತ್ಮ ಮತ್ತು ನಿಮ್ಮಂತಹ ದಿವ್ಯಾತ್ಮರ ಮೇಲೆ ಆ ಪಂಡಿತ ರಾಮಕೃಷ್ಣ ಈಗಲೂ ಸಂದೇಹ ಪಡುತ್ತಿದ್ದಾನೆ.
ಜಗತ್ತು ನಮ್ಮ ಬಗ್ಗೆ ಏನೇ ಯೋಚಿಸಿದರೂ ನಮ್ಮ ಮೇಲೆ ಯಾವ ಪ್ರಭಾವವೂ ಬೀರುವುದಿಲ್ಲ. ಆದರೆ ನಿಮ್ಮ ಹಾಗೆ ಸಹೃದಯರು, ಬುದ್ಧಿವಂತರು ಏನು ಯೋಚಿಸುತ್ತಾರೆಂಬುದರ ಪ್ರಭಾವ ನಮ್ಮ ಮೇಲೆ ಬೀರುತ್ತದೆ.
ನಾವಂತೂ ತುಂಬಾ ಯೋಚಿಸಿದ್ದೇವೆ. ಏನೇನು ಹೇಳೋದು?
ಓ, ಪಂಡಿತ ರಾಮಕೃಷ್ಣರು ನಮ್ಮನ್ನು ಕಳ್ಳಿ ಎಂದುಕೊಂಡು ಹಿಡಿಯುವ ಯೋಜನೆ ಮಾಡಿದ್ದಾರೆಯೇ?
ನೀವು ಮತ್ತೆ ಇಲ್ಲಿ? ಅದ್ಭುತವಾದ ಮಾಯೆ.
ಹೇಳಿ, ನಿಜವಾಗಿಯೂ ಪಂಡಿತ ರಾಮಕೃಷ್ಣರು ನಮ್ಮನ್ನು ಹಿಡಿಯುವ ಯೋಜನೆ ಮಾಡಿದ್ದಾರೆಯೇ?
ಹಾ, ಹೌದು. ನಾವು ಈಗಷ್ಟೇ ನಮ್ಮ ಕಿವಿಯಿಂದ ನೋಡಿ, ಕಿವಿಯಿಂದ ಕೇಳಿ, ಕಣ್ಣಿನಿಂದ ನೋಡಿ ಬಂದೆವು. ಪಂಡಿತ ರಾಮಕೃಷ್ಣ ನಿಮ್ಮನ್ನು ಹಿಡಿಯಲು ಯಾವುದೋ ಮನೆಯಲ್ಲಿ ಅವಿತು ಕುಳಿತಿದ್ದಾನೆ. ತನ್ನ ಮಗುವನ್ನು ಪಣಕ್ಕೆ ಇಟ್ಟಿದ್ದಾನೆ. ನೀವು ಹೋಗುವಿರಿ, ಮಗುವನ್ನು ಕದಿಯುವಿರಿ, ಸಿಕ್ಕಿ ಹಾಕಿಕೊಳ್ಳುವಿರಿ. ಮತ್ತೆ ಅಲ್ಲಿ ಏನಾಯ್ತು ಗೊತ್ತೇ? ನಾವು ಸ್ವತಃ ನಮ್ಮ ಕಿವಿಯಾರೆ ಕೇಳಿದೆವು.
ಗುರುಗಳೇ,
ಒಮ್ಮೆ ಅಲ್ಲಿ, ಒಮ್ಮೆ ಇಲ್ಲಿ, ಒಮ್ಮೆ ಇಲ್ಲಿ, ಒಮ್ಮೆ ಅಲ್ಲಿ. ನೀವಂತೂ ನಿಜಕ್ಕೂ ದಿವ್ಯಾತ್ಮರೇ. ಹಾಗೂ ನಿಮ್ಮಂತಹ ದಿವ್ಯಾತ್ಮರನ್ನು ಹಿಡಿಯಲು ಪಂಡಿತ ರಾಮಕೃಷ್ಣ ಪಣ ತೊಟ್ಟಿದ್ದಾನೆ. ಅದು ನಾಳೆ ಸೂರ್ಯೋದಯಕ್ಕೆ ಮೊದಲು.
ಈಗ ನಾವು ಪ್ರತಿಜ್ಞೆ ತೆಗೆದುಕೊಳ್ಳುತ್ತೇವೆ. ನಾಳೆ ಸೂರ್ಯೋದಯ ಆಗುವ ಮೊದಲೇ ಆ ಪಂಡಿತ ರಾಮಕೃಷ್ಣನ ಮಗುವನ್ನು ಕದಿಯುವೆ. ನಾವು ಹೇಳಿದ್ದನ್ನು ಸದಾ ಮಾಡಿ ತೋರಿಸುವೆವು.